ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವಿನ ಹಂಗಾಮ ಶುರುವಾಗಿದೆ. ಕಳೆದ 15 ದಿನಗಳಿಂದ ಮಾವಿನ ಹಂಗಾಮ ಶುರುವಾದಾಗಿಂದ ಏನು ಕುಯಿಲು ಮಾಡ್ತಾ ಇದ್ದಾರೆ, ಮಾವಿನಕಾಯಿಗೆ ಬೆಲೆ ಇಲ್ಲದೆ ನಮ್ಮ ಮಾವು ಬೆಳೆಗಾರರು ಸಂಕಷ್ಟಕ್ಕೆ ಈಡಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮಾವು ಬೆಳೆಯುವ ಪ್ರದೇಶ ಶ್ರೀನಿವಾಸಪುರ ತಾಲೂಕಾಗಿದ್ದು, ಕರ್ನಾಟಕ ರಾಜ್ಯದಲ್ಲಿ ಮೂರನೇ ಎರಡು ಭಾಗದಷ್ಟು ಕೋಲಾರದಲ್ಲಿ ಮಾವನ್ನು ಉತ್ಪತ್ತಿ ಮಾಡ್ತಾ ಇದ್ದೀವಿ, ಮೂರನೇ ಒಂದು ಭಾಗದಷ್ಟು ಶ್ರೀನಿವಾಸಪುರದಲ್ಲಿ ಉತ್ಪತ್ತಿ ಮಾಡ್ತಾ ಇದ್ದೀವಿ. ಇಷ್ಟು ಮಾವಿನ ಕಾಯಿಯನ್ನು ನಾವು ಉತ್ಪತ್ತಿ ಮಾಡ್ತಾ ಇದ್ರು ಕಾರ್ಖಾನೆಗಳಿಂದ ವಂಚಿತರಾಗಿದ್ದೀವಿ. ನಮ್ಮ ಮಾವಿನಕಾಯಿಯನ್ನು ಮಾರಾಟ ಮಾಡಲಿಕ್ಕೆ ಬೇರೆ ರಾಜ್ಯಗಳ ಮೇಲೆ ಅವಲಂಬಿತರಾಗಿ ಇವತ್ತು ನಾವು ಮಾವಿನಕಾಯಿಯನ್ನು ಇಷ್ಟು ವರ್ಷಗಳಿಂದ ವ್ಯಾಪಾರ ವಹಿವಾಟನ್ನು ಮಾಡ್ತಲೇ ಬಂದಿದ್ವಿ. ಆದರೆ ಈಗಿನ ಪರಿಸ್ಥಿತಿ ಏನಾಗಿದೆ, ಬೇರೆ ರಾಜ್ಯಗಳಲ್ಲೂ ಸಹ ಮಾವಿನ ಉತ್ಪತ್ತಿ ಜಾಸ್ತಿಯಾಗಿ ಅಲ್ಲಿನ ಕಾರ್ಖಾನೆಗಳವರು ಟ್ರಾನ್ಸ್ಪೋರ್ಟ್ ಜಾಸ್ತಿ ಜಾಸ್ತಿ ಆಗುತ್ತೆ, ಬೇರೆ ಬೇರೆ ಕಡೆಯಿಂದ ಮಾವಿನಕಾಯಿಯನ್ನು ತಗೊಂಡಂಥ ಸಂದರ್ಭದಲ್ಲಿ ಅಂತೇಳಿ ಅಲ್ಲಿನ ಮಾವಿನಕಾಯಿಗೆ ಅವರು ತೃಪ್ತಿ ಪಡ್ತಾ ಇರೋದ್ರಿಂದ ನಮ್ಮ ಮಾವಿನಕಾಯಿ ಸರಬರಾಜಾಗದೆ ನಮಗೆ ಅನೇಕ ತೊಂದರೆಗಳಾಗ್ತಾ ಇದೆ. ನಮ್ಮಲ್ಲಿ ಸುಮಾರು 20ರಿಂದ 25 ಕಾರ್ಖಾನೆಗಳಿಗಾಗುವಷ್ಟು ಮಾವನ್ನು ನಾವು ಈ ಶ್ರೀನಿವಾಸಪುರದಲ್ಲಿ ಉತ್ಪತ್ತಿ ಮಾಡ್ತಾ ಇದ್ದೇವೆ. ಸುಮಾರು 5 ಲಕ್ಷ 6 ಲಕ್ಷ ಟನ್ನುಗಳಷ್ಟು ಮಾವನ್ನು ಈ ಭಾಗದಲ್ಲಿ ಉತ್ಪತ್ತಿ ಮಾಡ್ತಾ ಇದ್ದೇವೆ. ಸೊ ಇವತ್ತು ಅಕಾಲಿಕ ಮಳೆ, ಪ್ರಕೃತಿ ವಿಕೋಪಗಳಿಗೆ ತುತ್ತಾಗಿ ಮಾವಿನ ಬೆಳೆ ತುಂಬ ಕಡಿಮೆ ಆಯಿತು. ತುಂಬ ಅಂದರೆ ಸುಮಾರು ಎಕರೆಗೆ 3ರಿಂದ 4 ಟನ್ನು ಇಳುವರಿ ಪಡೆಯುವಂಥ ಸಂದರ್ಭದಲ್ಲಿ ಈಗ ಎಕರೆಗೆ ಅರ್ಧ ಟನ್ನು 1 ಟನ್ ಇಳುವರಿ ಮಾತ್ರ ಪಡೆದಿದ್ದೀವಿ. ಬೆಳೆಯೂ ಇಲ್ಲ, ಬೆಲೆಯೂ ಇಲ್ಲದಂತಾಗಿ ಇವತ್ತು ರೈತರು ಕಂಗಾಲಾಗಿದ್ದಾರೆ. ಈ ಭಾಗದಲ್ಲಿ ಯಾವುದೇ ನದಿ ನೀರಾವರಿಗಳು ಇಲ್ಲದೇ ಇರೋದ್ರಿಂದ ಮಾವಿನ ಬೆಳೆ ಮೇಲೆ ಅವಲಂಬಿತರಾಗಿ ಈ ಒಂದು ವಾತಾವರಣಕ್ಕೆ ಮಾವಿನ ಬೆಳೆ ಚೆನ್ನಾಗಿ ಬರುತ್ತೆ ಅನ್ನೋದು ಹೇಳಿ ಅನೇಕ ವರ್ಷಗಳಿಂದ ಮಾವಿನ ಬೆಳೆ ಮೇಲೆ ಅವಲಂಬಿತರಾಗಿ ಸಂಸಾರಗಳನ್ನು ಸಾಗಿಸ್ತಾ ಇರ್ತಕ್ಕಂಥ ವಿಚಾರ ಜಗಜ್ಜಾಹೀರ. ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿಸ್ಬೇಕಾಗ್ಲಿ, ಮನೆಯಲ್ಲಿ ಯಾವುದೇ ಮದುವೆ ಮುಂಜಿ ಮಾಡಿಸ್ಬೇಕಾಗ್ಲಿ, ಹಬ್ಬ ಹರಿದಿನಗಳನ್ನು ಮಾಡಬೇಕಾಗ್ಲಿ, ನಾವು ಕಾಯಿಲೆಗಳನ್ನು ಆಸ್ಪತ್ರೆಗಳಲ್ಲಿ ತೋರಿಸುವಂತಾಗಲಿ, ಎಲ್ಲ ನಮ್ಮ ಏನು ಮನುಷ್ಯನ ಜೀವನಕ್ಕೆ ಏನು ಜೀವನೋಪಾಯಕ್ಕೆ ಏನು ಬೇಕಾಗಿದೆ ಎಲ್ಲವನ್ನು ಈ ಮಾವಿನ ಬೆಳೆ ಮೇಲೆ ಅವಲಂಬಿತರಾಗಿ ಮಾವಿನಕಾಯಿಯಿಂದ ಬಂದಂಥ ಹಣದಲ್ಲೇ ಸಂಸಾರಗಳನ್ನು, ಜೀವನವನ್ನು ಸಾಗಿಸ್ತಾ ಇರ್ತಕ್ಕಂಥ ಈ ಭಾಗಕ್ಕೆ ಇವತ್ತು ಸಿಡಿಲು ಬಡಿದಂತಾಗಿದೆ. ತೀವ್ರವಾಗಿ ಬೆಲೆ ಕುಸಿತವಾಗಿ ಮಾವಿನಕಾಯಿಯನ್ನು ಕೀಳುವಂತಹ ಸಂದರ್ಭ ಕೂಡ ಇಲ್ಲದಂತಾಗಿದೆ. ಆದ್ದರಿಂದ ಈ ಕೂಡಲೇ ಸರ್ಕಾರ ನಮ್ಮ ಮಾವು ಬೆಳೆಗಾರರ ನೆರವಿಗೆ ಬರಬೇಕು.
ಮಾವಿನ ಬೆಳೆಗೆ ಕನಿಷ್ಠ ಒಂದು ಟನ್ನಿಗೆ 15,000 ರೂಗಳ ಬೆಂಬಲ ಬೆಲೆಯನ್ನು ಕೂಡಲೇ ಘೋಷಣೆ ಮಾಡಬೇಕು. ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಏನು ಇವತ್ತು ಆಂಧ್ರ ಪ್ರದೇಶದ ಸರ್ಕಾರ ರೈತರ ನೆರವಿಗೆ ಬಂದು ಸುಮಾರು 12,000 ರೂಪಾಯಿ ಒಂದು ಟನ್ನಿಗೆ ಬೆಲೆ ನಿಗದಿ ಮಾಡಿಸಿ, ಹಣ್ಣು ತಿರುಳು ತೆಗೆಯುವ ಕಾರ್ಖಾನೆಗಳು 8 ರೂಪಾಯಿಗೆ ಮಾವಿನಕಾಯಿಯನ್ನು ಪರ್ಚೇಸ್ ಮಾಡಬೇಕು, 4 ರೂಪಾಯಿ ಸಹಾಯಧನ ಸರ್ಕಾರದಿಂದ ಒಟ್ಟು 12,000 ರೂಪಾಯಿ ಟನ್ಗೆ ನಿಗದಿ ಮಾಡಿ ಇವತ್ತೇನು ಜಿಲ್ಲಾಧಿಕಾರಿಗಳು ಮತ್ತು ಅಲ್ಲಿನ ಆಂಧ್ರ ಸರ್ಕಾರ ಆದೇಶ ಹೊರಡಿಸಿದೆ. ಅದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರವೂ ಸಹ ಎಚ್ಚೆತ್ಕೋಬೇಕು. ನಮ್ಮಲ್ಲಿ ಕಾರ್ಖಾನೆಗಳಿಲ್ಲದೆ ಇರತಕ್ಕಂಥ ಕಾರಣದಿಂದ ನಾವು ಚಿತ್ತೂರಿನ ಕಾರ್ಖಾನೆಗಳಿಗೆ ನಮ್ಮ ಮಾವಿನಕಾಯಿನ ಸರಬರಾಜು ಮಾಡಬೇಕಾಗಿರೋದ್ರಿಂದ ಒಂದು ಟನ್ನಿಗೆ 2,000 ರಿಂದ 3,000 ರೂಪಾಯಿ ಟ್ರಾನ್ಸ್ಪೋರ್ಟ್ ಕಾಸ್ಟು ಹೆಚ್ಚಿಗೆ ಆಗುತ್ತೆ. ಆದ್ದರಿಂದ ನಮಗೆ ಕನಿಷ್ಠ 15,000 ರೂಪಾಯಿಗಳ ಬೆಂಬಲ ಬೆಲೆಯನ್ನು ಒಂದು ಟನ್ಗೆ ಘೋಷಣೆ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡುವ ಸಲುವಾಗಿ ನಿರಂತರವಾಗಿ 9 ದಿನಗಳಿಂದ ನಾವು ಏನು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ರಸ್ತೆ ತಡೆ ಮಾಡಿದ್ವಿ 2ನೇ ತಾರೀಕು, 3ನೇ ತಾರೀಕು ತಾಲೂಕು ದಂಡಾಧಿಕಾರಿಗಳು ಮತ್ತು AC madam ಅವ್ರ ಜೊತೆ ತಾಲೂಕು ಕಚೇರಿಯಲ್ಲಿ ಸಭೆ ನಡೆಸಿ ಅವ್ರಿಗೂ ಸಹ ಮನವಿ ಪತ್ರಗಳನ್ನು ಕೊಟ್ವಿ. ಮತ್ತು 5ನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜಿಲ್ಲಾಧಿಕಾರಿಗಳು ಸಭೆ ಕರೆದಿದ್ರು, ಆವತ್ತು ಮನವಿಯನ್ನು ಕೊಟ್ವಿ. ಸುಮಾರು ಶುಕ್ರವಾರ ಶನಿವಾರದೊಳಗೆ ನಾನು ಸರ್ಕಾರದ ಜೊತೆ ಮಾತಾಡಿ ತಮಗೆ ಬೆಂಬಲ ಬೆಲೆಯನ್ನು ಬರುವಂತೆ ನಾವು ಅವರಿಗೆ ಮನವರಿಕೆ ಮಾಡಿಕೊಡ್ತೀವಿ, ಸರ್ಕಾರದಿಂದ ಘೋಷಣೆ ಮಾಡುವಂತೆ ಮಾಡಿಸ್ತೀವಿ ಅಂತ ಹೇಳಿ ಜಿಲ್ಲಾಧಿಕಾರಿಗಳು ನಮಗೆ ಏನು ಆಶ್ವಾಸನೆಯನ್ನು ಕೊಟ್ಟಿದ್ದರು. ಜಿಲ್ಲಾಧಿಕಾರಿಗಳ ಸಭೆಯಲ್ಲೂ ಸಹ ನಾವು ನೀವು ಶನಿವಾರದೊಳಗಡೆ ನಮಗೆ ಬೆಂಬಲ ಬೆಲೆ ಘೋಷಣೆ ಆಗದಿದ್ದರೆ ಸೋಮವಾರ ದಿನ ಬಂದ್ ಮಾಡ್ತೀವಿ ಅಂತೇಳಿ ನಾವು ತಿಳಿಸ್ಬಿಟ್ಟು ಬಂದಿದ್ವಿ. ಆದರೆ ನಂತರ ಶನಿವಾರ ಇಲ್ಲ ಭಾನುವಾರ SP ಕಚೇರಿಯಿಂದ ಫೋನ್ ಮಾಡಿ ಸೋಮವಾರ ಮತ್ತು ಮಂಗಳವಾರ ಇನ್ನು 2 ದಿನಗಳ ಕಾಲಾವಕಾಶ ಬೇಕು, ವರ್ಕಿಂಗ್ ಡೇಸು, ಶನಿವಾರ ಭಾನುವಾರ 2 ದಿನ ರಜೆ ಇದ್ದಿದ್ದ ಕಾರಣದಿಂದ ದಯವಿಟ್ಟು ಇನ್ನೆರಡು ದಿನ ನಿಮ್ಮ ಬಂದನ್ನು ನಿಮ್ಮ ಸ್ಟ್ರೈಕನ್ನು ಮುಂದೂಡಿ ನಮಗೆ 2 ದಿನಗಳ ಕಾಲಾವಕಾಶ ಕೊಡಿ, ಬೆಂಬಲ ಬೆಲೆ ಸರ್ಕಾರ ಜೊತೆ ಮಾತಾಡಿ ಕೊಡಿಸ್ತೀವಿ ಅಂತೇಳಿ ವಿಶ್ವಾಸವನ್ನು ತುಂಬಿದ್ರು. ಆದರೆ ಅದು ಸಹಕಾರಿಯಾಗಲಿಲ್ಲ. ಆದ್ದರಿಂದ ಇಲ್ಲ ಸಲ್ಲದ ಮನಸ್ಸಿನಿಂದ ಇವತ್ತು ನಾವು ಉಗ್ರ ರೀತಿಯ ಹೋರಾಟಕ್ಕೆ ಮುಂದಾಗಬೇಕಾಗಿದೆ. ಜಿಲ್ಲಾಧಿಕಾರಿಗಳು ನಿನ್ನೆ ಆಂಧ್ರ ಪ್ರದೇಶದ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಮಾತಾಡಿ ನಮ್ಮ ಗಡಿಯನ್ನು ಕ್ಲೋಸ್ ಮಾಡಿದ್ರು, ನಾಕಾಬಂದಿಗಳನ್ನು ಹಾಕಿ ನಮ್ಮ ಮಾವಿನಕಾಯಿಯನ್ನು ತಗೊಳ್ಳಲ್ಲ ಅಂತೇಳಿ ಏನು ನ್ಯೂಸು ಸುದ್ದಿ ಹರಡಿತ್ತು. ಅದರ ಸಲುವಾಗಿ ಜಿಲ್ಲಾಧಿಕಾರಿಗಳು ಆಂಧ್ರ ಚಿತ್ತೂರಿನ ಜಿಲ್ಲಾಧಿಕಾರಿಗಳನ್ನು ಮಾತಾಡಿ ಅದನ್ನು ಬಗೆಹರಿಸಿದ್ವಿ ಅಂತೇಳಿ ದೂರವಾಣಿ ಮುಖಾಂತರ ಜಿಲ್ಲಾಧಿಕಾರಿಗಳು ನಮ್ಗೆ ತಿಳಿಸಿದ್ದಾರೆ.
ಅವರಿಗೆ ಧನ್ಯವಾದಗಳನ್ನು ಸಹ ತಿಳಿಸ್ತಾ, ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ವಿಚಾರಗಳು ಸರ್ಕಾರ ಮಟ್ಟದಲ್ಲಿ ನಾವು ತಗೊಂಡೋಗಿದ್ದೀವಿ, ನಿಮಗೆ ಬೆಂಬಲ ಬೆಲೆ ಘೋಷಣೆ ಆಗುತ್ತೆ ಅಂತ ವಿಶ್ವಾಸ ಹೇಳಿದರು. ಆದರೂ ಇವತ್ತು ನಾವು ಕಾಯುವಂಥ ಪರಿಸ್ಥಿತಿಯಲ್ಲಿಲ್ಲ. ಈ ಅತಿ ಶೀಘ್ರದಲ್ಲೇ ಬೆಂಬಲ ಬೆಲೆ ಬೇಕಾಗಿದೆ. ಮಾವಿನಕಾಯಿಗಳು ತೋಟಗಳಲ್ಲಿ ಕೊಳೀತಾ ಇದೆ, ಮಚ್ಚೆ ರೋಗ ಬಂದಿದೆ, ನೀರಿನಂಶ ಜಾಸ್ತಿಯಾಗಿ ಮಳೆ ಜಾಸ್ತಿ ಆದ ಕಾರಣ. ಆದ್ದರಿಂದ ಈಗ ಕೂಡಲೇ ಇಮಿಡಿಯೇಟ್ ಆಗಿ ನಾವು ಇವಾಗ ಹಾರ್ವೆಸ್ಟ್ ಮಾಡಲೇಬೇಕಾಗಿರೋದ್ರಿಂದ ದಿನ ದಿನ ಹಿಂದೆ ಆಗ್ತಾ ಹೋದರೆ ಆಗಲ್ಲ. ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ರೈತರೆಲ್ಲ ಬೀದಿಗೆ ಬಂದು ಇವತ್ತು ಹೋರಾಟಗಾರರನ್ನು ಸಂಪರ್ಕಿಸಿದಂಥ ಸಂದರ್ಭದಲ್ಲಿ ಇವತ್ತು ರೈತರು, ಹೋರಾಟಗಾರರು, ಸಣ್ಣ ವ್ಯಾಪಾರಸ್ಥರು, ಮಂಡಿ ಮಾಲೀಕರು, ಎಲ್ಲ ಸಂಘಟನೆಗಳ ಸಹಯೋಗದಿಂದ ನಾಳೆ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಬಂದನ್ನು ಘೋಷಣೆ ಮಾಡಲಾಗಿದೆ. ನಾಳೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಬಂದಿರುತ್ತೆ. ನಮ್ಮ ಬಂದ್ಗೆ ಉಸ್ತುವಾರಿ ಮಂತ್ರಿಗಳು ಬಂದು, ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ನಮಗೆ ಕೂಡಲೇ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿಸಬೇಕು. ಇಲ್ಲದಿದ್ದಲ್ಲಿ ನಿರಂತರ ಅನಿರ್ದಿಷ್ಟಾವಧಿ ಕಾಲ ನಾವು ಧರಣಿಯನ್ನು ಮಾಡ್ತೀವಿ ಮತ್ತು ಜಿಲ್ಲಾ ಮತ್ತು ರಾಜ್ಯ ಬಂದ್ಗೆ ಕರೆಯನ್ನು ನೀಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ.